ಮಾನವ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳನ್ನು ನುಡಿದಂತೆ ನಡೆದು ಒಂದು ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟು ಧರ್ಮದ ದಾರಿಯನ್ನು ಯಾವ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದನ್ನು ಕಣ್ಮುಂದೆ ಸಾಕ್ಷಾತ್ಕರಿಸಿರ್ತಕ್ಕಂಥ ಯತಿಗಳ ಚರಣ ದ್ವಂದ್ವಗಳಲ್ಲಿ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ ವೇದಿಕೆಯನ್ನು ನನ್ನೊಂದಿಗೆ ಹಂಚಿಕೊಂಡಂಥ ಗಣ್ಯರುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ವಾಂಗ್ಮಯ ಹಾಗೂ ಸಾರಸ್ವತ ಪ್ರಪಂಚದ ಎಲ್ಲ ಪಂಡಿತೋತ್ತಮರಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ, ಮಾತೆಯರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ. ಅದರಲ್ಲೊಂದು ವಿಷಯ ಇದೆ, ಒಬ್ಬ ಮಾತೆಗೆ ನಾವು ತಿಳಿಸ್ಕೊಟ್ಟಿದ್ದ ವಿಚಾರ ಕಲಿಸ್ಕೊಟ್ರೆ ಅದು ಒಂದು ವಿಶ್ವವಿದ್ಯಾಲಯಕ್ಕೆ ಕಲಿಸ್ಕೊಟ್ಟ ಹಾಗೆ ಅಂತ. ಹಾಗಾಗಿ ಮಾತೆಯರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಮಿಸಿ, ಪ್ರಶಸ್ತಿ ಪುರಸ್ಕೃತರಿದ್ದೀರಿ, ಪ್ರತಿಯೊಬ್ಬರದ್ದು ಕೂಡ ಸಾಧನೆಯ ಮೇರು ಶೃಂಗಗಳನ್ನು ಈಗಾಗಲೇ ನಾವು ಕೇಳಿ ತಿಳ್ಕೊಂಡಿದ್ದೇವೆ ಸ್ವಾಗತ ಭಾಷಣದಲ್ಲಿ. ಯಾವುದು ಕೂಡ ಸುಲಭವಲ್ಲ, ಅದನ್ನೆಲ್ಲ ಸಾಧನೆ ಮಾಡಿ ತೋರಿಸಿದಂತಹ ಎಲ್ಲ ಸಾಧಕರನ್ನು ಗುರುತಿಸಿ ಇಂತಹ ಒಂದು ಸಮ್ಮೇಳನದಲ್ಲಿ ಪ್ರೋತ್ಸಾಹಿಸ್ತಕ್ಕಂಥದ್ದು ಸಮಾಜದ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ, ಈ ಹೊತ್ತು ಯಾವ ವಿಷಯವನ್ನು ನಾನು ಮಾತಾಡಬೇಕು ಅನ್ನೋದು ನನಗೆ ಸ್ವಲ್ಪ ಸಂದಿಗ್ಧ ಇತ್ತು. ಆಗ ನಾನು ವಾಸುದೇವ್ ಅವರಲ್ಲೇ ಕೇಳಿದೆ, ಯಾವ ವಿಚಾರವನ್ನು ಹೇಳಲಿ, ಯಾಕೆಂದರೆ ಸಮ್ಮೇಳನ ನನ್ನ ಪರಿಧಿಯಲ್ಲಿ ಇಲ್ಲದೇ ಇರತಕ್ಕಂಥದ್ದು ವಿಚಾರಗಳು, ಹಾಗಾಗಿ ಅದು ನಾನೆಷ್ಟು ಸೂಕ್ತ ಆಗ್ತೀನಿ ಈ ಸಮ್ಮೇಳನದಲ್ಲಿ ಇಂಥ ಒಂದು ವೇದಿಕೆಯಲ್ಲಿ ವಿದ್ವತ್ಪೂರ್ಣರ ಮುಂದೆ ತಿಳಿಸ್ತಕ್ಕಂಥದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ಗುರುಗಳ ಮುಂದೆ ಹೇಳಬೇಕು ಅಂತಂದರೆ ನಾಲ್ಕು ಬಾರಿ ಯೋಚಿಸಿ ಹೇಳಬೇಕು. ಹಾಗಾಗಿ ಯಾವ ವಿಚಾರ ಬಗ್ಗೆ ಹೇಳಲಿ ಅನ್ನೋದನ್ನು ಒಂದನ್ನು ನನಗೆ ಬಂದಂಥ ಒಂದು ಸಂದೇಹವನ್ನು ನಿವಾರಿಸ್ಕೊಳ್ಳೋದಕ್ಕೋಸ್ಕರ ಒಂದು ಚೌಕಟ್ಟು ಹಾಕ್ಕೊಳ್ಳೋಕ್ಕೋಸ್ಕರ ಕೇಳಿದೆ. ಅವರು ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ಆ ವಿಷಯಗಳಲ್ಲಿ ನನಗೆ ಅತ್ಯಂತ ಹಿಡಿಸಿದ್ದು ಭಾರತೀಯ ಪ್ರಾಚೀನ ಮೌಲ್ಯಗಳ ರಕ್ಷಣೆಯಲ್ಲಿ ನ್ಯಾಯಾಂಗದ ಪಾತ್ರ ಅಂತಕ್ಕಂಥ ಒಂದು ವಿಚಾರ ನನಗೆ ಅನ್ನಿಸ್ತು. ಇದು ಹೆಚ್ಚು ಪ್ರಸ್ತುತವಾಗುತ್ತೇನೋ, ನಾನು ಅದರ ಮೇಲೆ ತಿಳ್ಕೊಂಡಷ್ಟನ್ನು ಹೇಳಬಹುದೇನೋ ಅನ್ನೋ ಒಂದು ಸ್ವಾರ್ಥವೂ ಕೂಡ ಇತ್ತು ಅದರಲ್ಲಿ. ಹಾಗಾಗಿ ಆ ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಎಷ್ಟು ಸಮರ್ಥನೋ ಗೊತ್ತಿಲ್ಲ, ಏನಿದ್ರೂ ಕೂಡ ಆ ಭಗವಂತ ನುಡಿಸಿದಂಥ ವಿಚಾರಗಳು. ಹಾಗಾಗಿ ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೆ ತೇನ ವಿಘ್ನ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ ಅನ್ನತಕ್ಕಂಥ ಏನೋ ಒಂದು ಶ್ಲೋಕ ಇದೆ. ಅದನ್ನೆಲ್ಲ ಗುರುಗಳಿಗೆ ಅರ್ಪಣೆ ಮಾಡಿ ಹೇಳಿಬಿಟ್ರೆ ಅವರ ಬಲದಿಂದ ಏನೋ ನಾಲ್ಕು ಮಾತು ಚೆನ್ನಾಗಿ ನುಡಿಬಹುದೇನೋ ಅನ್ನೋ ವಿಚಾರಗಳನ್ನು ಇಟ್ಕೊಂಡು ಹೇಳ್ತಕ್ಕಂಥದ್ದು. ಪ್ರಪಂಚದಾದ್ಯಂತ ಬಂದಿರತಕ್ಕಂಥ ಎಲ್ಲ ರಾಷ್ಟ್ರಗಳನ್ನು ನೋಡಿದಾಗ ಆ ರಾಷ್ಟ್ರದ ಬಗ್ಗೆ, ಆ ರಾಷ್ಟ್ರದಲ್ಲಿ ಇರ್ತಕ್ಕಂತಹ ಎಲ್ಲ ಜನರೇನಿದ್ದಾರೆ ಅವರು ಹೆಮ್ಮೆಯಿಂದ ಕೆಲವು ವಿಚಾರಗಳನ್ನು ಹೇಳ್ಕೋತಾರೆ. ಉದಾಹರಣೆಗೆ ಇಲ್ಲಿ ಯಾರು ವಿದೇಶ ಪ್ರವಾಸ ಮಾಡಿ ಬಂದಿದ್ದೀರಿ ಅವ್ರಿಗೆಲ್ಲ ಇದು ಅರಿವಾಗಿರುತ್ತೆ. ಅಲ್ಲಿ ಹೋಗಿ ಏನೋ ಒಂದು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು, ತುಂಬ ಪ್ರಾಶಸ್ತ್ಯ ಇರ್ತಕ್ಕಂಥದ್ದು, ನಮ್ಮ ಈ ದೇಶದ ಹಿರಿಮೆ ಗರಿಮೆ ಅಂತಕ್ಕಂಥ ಒಂದು ಯಾವುದೋ ಒಂದು ಸ್ಥಳವನ್ನು ಅಥವಾ ಒಂದು ಮುರಿದು ಬಿದ್ದ ಕಟ್ಟಡವನ್ನು ಇತ್ಯಾದಿ ಇತ್ಯಾದಿಗಳನ್ನು ತೋರಿಸ್ತಾರೆ ನಮಗೆ. ನಾವು ಕೂಡ ಅದಕ್ಕೆ ಏನೋ ಕಾತರರಾಗಿ ಹೋಗಿ ನೋಡ್ತೀವಿ. ನಾವು ಯಾರೂ ಸುಳ್ಳು ಹೇಳ್ಕೊಳ್ಳೋದು ಬೇಡ, ಹಾಗಂತ ನಮ್ಮ ಬೆನ್ನನ್ನು ನಾವು ವಿಪರೀತ ತಟ್ಕೋತೀವಿ ಅಂತಲೂ ಬೇಡ. ಅಲ್ಲಿ ಹೋಗಿ ನೋಡಿದಾಗ ಇಷ್ಟಕ್ಕೋಸ್ಕರ ನಾವು ಅಲ್ಲಿಂದ ಬಂದು ಇದನ್ನು ನೋಡಿದ್ವಾ ಅನ್ನೋ ಒಂದು ಭಾವನೆ ಬರುತ್ತೆ. ಆ ಸಣ್ಣದನ್ನು ಅಷ್ಟು ದೊಡ್ಡದು ಮಾಡಿ ತೋರಿಸ್ತಕ್ಕಿರ್ತಕ್ಕಂಥದ್ದು ಅಲ್ಲಿ ಅವರಲ್ಲಿ ಕಂಡು ಬಂದಿರತಕ್ಕಂಥದ್ದೇನು ಅಂದರೆ ರಾಷ್ಟ್ರಾಭಿಮಾನ ಅಂತ. ಇಲ್ಲಿ ನಮ್ಮಲ್ಲಿ ಬೇಕಾದ ಹಾಗಿದೆ, ಅದರದ್ದು ನೂರರಷ್ಟಿದೆ, ಸಾವಿರದಷ್ಟಿದೆ, ಲೆಕ್ಕ ಹಾಕದೇ ಇರೋಷ್ಟಿದೆ. ಅದನ್ನು ನಾವು ಹೇಳ್ಕೊಳ್ಳೋಕ್ಕೆ ಯಾಕೋ ನಾಚಿಕೆ ಪಡ್ತೀವಿ, ಸಂಕೋಚ ಪಡ್ತೀವಿ, ಅಥವಾ ಅದನ್ನು ಶೋಕೇಸ್ ಮಾಡಲಿಕ್ಕೆ ನಮಗೆ ಬರ್ತಿಲ್ವೇನೋ ಅಂತ ಅನಿಸುತ್ತೆ, ಅಥವಾ ಅಸಡ್ಡೇನೋ ತುಂಬ ಇದೆ ಅನ್ನೋದನ್ನು ಅನಿಸುತ್ತೆ. ಇದು ಮೌಲ್ಯಗಳಿಗೂ ಕೂಡ ಅನ್ವಯ ಅಂತ ನನ್ನ ಭಾವನೆ. ಯಾಕೆಂದರೆ ಈ ನಾಡು ಹಾಕಿಕೊಟ್ಟಂಥದ್ದು ಪ್ರಾಚೀನ ಭಾರತದಲ್ಲಿ ಇದ್ದಂಥ ಜೀವನ ಮೌಲ್ಯಗಳು ಇಂದಿಗೂ ಎಂದಿಗೂ ಮುಂದೆಂದಿಗೂ ಕೂಡ ಪ್ರಸ್ತುತವಾಗಿರ್ತಕ್ಕಂಥದ್ದು. ಆ ನೆಲೆಗಟ್ಟಿನಲ್ಲಿ ನೋಡಿದಾಗ ರಾಷ್ಟ್ರ ಹಲವಾರು ದಾಳಿಗಳನ್ನು ಒಳಪಡ್ತು, ದಾಳಿಗಳಿಗೆ ಒಳಪಡ್ತು. ಕೆಲವು ರಾಜ್ಯ ವಿಸ್ತರಣೆಯಿಂದ ಬಂದಂಥದ್ದಿರಬಹುದು, ಕೆಲವು ಮೋಸ ಲಂಪಟ ಕಪಟತನದಿಂದ ಬಂದಿದ್ದಂಥದ್ದಿರಬಹುದು, ಇನ್ನು ಕೆಲವು ದಾಳಿಗಳು ಈ ರಾಷ್ಟ್ರದಲ್ಲಿರ್ತಕ್ಕಂಥ ಸಂಪತ್ತನ್ನು ಕೊಳ್ಳೆ ಹೊಡ್ಕೊಂಡು ಹೋಗುವಂಥದ್ದಿದ್ದಿರಬಹುದು, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಅವುಗಳನ್ನೆಲ್ಲ ಆದರೂ ಕೂಡ ತಡೆದುಕೊಂಡು ತಡೆದುಕೊಂಡು ಭಾರತ ಮಾತೆ ಫಿನಿಕ್ಸ್ ಹಕ್ಕಿಯಂತೆ ಮತ್ತೆ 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 ಪುಟಿದೇಳ್ತಿರ್ತಕ್ಕಂಥದ್ದನ್ನು ನೋಡುವಾಗ ಭಾರತದಲ್ಲಿರ್ತಕ್ಕಂಥ ಸಂಪತ್ತು ಹೋಗಿರಬಹುದು ಅಥವಾ ಕೆಲವು ಭೂಭಾಗಗಳು ಪರರ ಪಾಲಾಗಿರಬಹುದು, ಆದರೆ ನಮ್ಮಲ್ಲಿರ್ತಕ್ಕಂಥ ಮೌಲ್ಯಗಳೇನಿತ್ತು ಅದರ ಡಿ ಎನ್ ಎನ ಯಾರು ಕೊಳ್ಳೆ ಹೊಡೆಯಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ಭಾವಿಸ್ತೀನಿ.
ಹಾಗಾದರೆ ಏನು ಮೌಲ್ಯಗಳಿರಬೇಕು ಅಂತ ಕೇಳಿದ್ರೆ, ಇವತ್ತು ನೀವು ಪ್ರಪಂಚದಾದ್ಯಂತ ಯಾವುದು ಉತ್ತಮ ಮೌಲ್ಯಗಳು ಅಂತ ಹೇಳ್ತೀರಿ, ಅವೆಲ್ಲವನ್ನು ಒಳಗೊಂಡಂಥ ದೊಡ್ಡ ವೆನ್ನಿನ ಡಯಾಗ್ರಾಮ್, ಒಂದು ಒಂದು when when diagram ಹಾಕ್ಬಿಟ್ರೆ ಬೇರೆ ದೇಶಗಳದೆಲ್ಲ ಅದರೊಳಗಡೆ ಬರ್ತಕ್ಕಂಥ ಒಂದೊಂದು ಭಾಗ ಆಗುತ್ತೆ ಹೊರತು ಇಡೀ ಎಲ್ಲ ಮೌಲ್ಯಗಳನ್ನು ಅಳವಡಿಸ್ಕೊಳ್ತಕ್ಕಂಥ ಅಳವಡಿಸ್ಕೊಂಡು ಬಂದು ಅದನ್ನು ರಾಷ್ಟ್ರಕ್ಕೆ, ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಂಥ ಒಂದು ದೇಶ ಅಂತಿದೆ ಅಂತಂದರೆ ಅದು ಭಾರತ ದೇಶ. ಏನು ಹಾಗಾದರೆ ಮೌಲ್ಯ? ಮೌಲ್ಯ ಅಂದರೆ ನಾವಿವಾಗ ಬರುವಾಗ ಗುರುಗಳು ಹೇಳುವಾಗ ನಾವು ಹೇಳ್ಕೊಂಬಂದ್ವಿ, ಸತ್ಯಂ ವದ ಧರ್ಮಂ ಚರ ಅಂತ. ಇವೆರಡು ಬಹಳ ದೊಡ್ಡ ಮೌಲ್ಯಗಳು. ಸತ್ಯವನ್ನು ಹೇಳಬೇಕು ಅಂತ, ಸತ್ಯಕ್ಕಾಗಿ ಹೋರಾಡದಂಥವ್ರನ್ನ ನಾವು ತುಂಬ ಜನನ ನೋಡಿದ್ವಿ, ಇನ್ನೂ ನೋಡ್ತಾ ಇದ್ದೀವಿ. ಇಡೀ ಪ್ರಪಂಚಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮೌಲ್ಯ ಉಳ್ತಕ್ಕಂಥದ್ದು ಅಂತಂದರೆ ಸತ್ಯ ಅಂತಕ್ಕಂಥದ್ದು, ಸತ್ಯಂ ವದ ಅಂತ. ಸರ್ವಜ್ಞರು ತ್ರಿಪದಿಯಲ್ಲಿ ಹೇಳುವಾಗ ಅದನ್ನೇ ನೇರವಾಗಿ ಹೇಳ್ತಾರೆ. ಅನ್ನವನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನ ಅಣವಕ್ಕೂ ಸರ್ವಜ್ಞ ಅಂತ. ಮೂರನೇ ಕ್ಲಾಸಲ್ಲೋ ನಾಲ್ಕನೇ ಕ್ಲಾಸಲ್ಲೋ ಸರ್ವಜ್ಞನ ಪದಗಳು ಅಂತ ಇಟ್ಬಿಡ್ತಿದ್ರು. ನಾವು ಮೂರು ನಂಬರೋ ಎರಡು ನಂಬರ್ ಬರುತ್ತೆ ಅಂತ ಮೇಡಮ್ ಹೇಳಿದ್ದನ್ನು ಗಟ್ಟು ಮಾಡಿಬಿಟ್ಟು ಬರೆದು ಬಿಡ್ತಿದ್ವಿ. ಅದರ ಅರ್ಥ ಏನು, ಅದನ್ನು ಅಳವಡಿಸ್ಕೊಂಡ್ವಾ, ಆಗ ನಮಗೆ ಗೊತ್ತಾಗುತ್ತೆ ಸತ್ಯಕ್ಕೆ ಇರತಕ್ಕಂಥ ಬೆಲೆ ಎಷ್ಟು ಅಂತ, ಸತ್ಯವನ್ನು ಹೇಳಿದಾಗ ಬೇಕಾಗಿರ್ತಕ್ಕಂಥದ್ದು ಬೆಲೆ ಎಷ್ಟು ಅಂತ. ಇವತ್ತಿಗಾದರೂ ಕೂಡ ಸುಪ್ರೀಂ ಕೋರ್ಟಿನ ಎಲ್ಲ ಜಡ್ಜ್ಮೆಂಟ್ಗಳನ್ನು ನಾವು ಹಾಗೇ ಸಾರವನ್ನು ನೋಡಿದಾಗ ಅದರಲ್ಲಿ ಬರ್ತಕ್ಕಂಥ ಒಂದು ಎಳೆ ಎಲ್ಲವನ್ನ ಗಟ್ಟಿಯಾಗಿ ಇಟ್ಕೊಂಡಿರ್ತಕ್ಕಂಥ ಒಂದು ಫಲ್ಕ್ರಮ್ ಯಾವುದಿದೆ ಅಂತ ಹೇಳಿದ್ರೆ ಅದು ಸತ್ಯ ಅನ್ನೋದು ಗೋಚರಿಸುತ್ತೆ. ಅದನ್ನು ಯಾವತ್ತೂ ಹೇಳಲೇಬೇಕು ಅಂತ ಹೇಳಿದ್ರು. ಅದು ಪಾಸಿಟಿವ್ ಕವನೆಂಟ್ ಅಂತ ಆಯಿತು. ಅಂದರೆ ಇದನ್ನು ಮಾಡಬೇಕಪ್ಪ ಅಂತ ಹೇಳಿ ಅನುಶಾಸನ ಅಂತ ಹೇಳಿ ಅಲ್ಲಿ ಕೊಟ್ಟಂಥದ್ದು. ಯಾವುದೇ ಸಂದರ್ಭ ಬಂದರೂ ಕೂಡ ಸತ್ಯದಿಂದ ವಿಮುಖನಾಗಬೇಡ ಅಂತ ಘಟಿಕೋತ್ಸವದ ಒಂದು ಭಾಷಣದಲ್ಲಿ ಹೇಳಿದಂಥ ದೇಶ ಇದಾಗಿತ್ತು, ತೈತರೀಯ ಉಪನಿಷತ್ತಿನ ಶಿಕ್ಷಾವಳಿಯ ಭಾಗ. ಹಾಗಾಗಿ come what may don't give up the truth ಅಂತ ಹೇಳಿದಂಥ ಏಕೈಕ ರಾಷ್ಟ್ರ ಅಂತಂದರೆ ಈ ರಾಷ್ಟ್ರ ಇತ್ತು. ಏನೇ ಬರಲಿ, ತೊಂದರೆ ಆಗಲಿ, ಸತ್ಯದಿಂದ ವಿಮುಖನಾಗಬೇಡ ಅಂತ. ಕ್ವೆಸ್ಟ್ ಆಫ್ ಎವರಿ ಟ್ರಯಲ್ ಅಂದರೆ ಪ್ರತಿಯೊಂದು ನ್ಯಾಯದ ಒಂದು ಕಟಕಟೆಯಲ್ಲಿ, ನ್ಯಾಯಾಲಯದ ಕಟಕಟೆಯಲ್ಲಿ ತೀರ್ಮಾನ ಆಗ್ತಕ್ಕಂಥ ಪ್ರತಿ ಪ್ರಕರಣದ ಗಮ್ಯ ಏನಿರಬೇಕು ಅಂತ ಕೇಳಿದ್ರೆ ಆ ಗಮ್ಯ ಕ್ವೆಸ್ಟ್ ಅಂತ ಕರೀತಾರೆ. ಸುಪ್ರೀಂ ಕೋರ್ಟಿನ ನೇರ ಜಜ್ಮೆಂಟಿನ ಭಾಗವನ್ನು ಹೇಳ್ತಾ ಇದ್ದೇನೆ, ಆಸಕ್ತರೆಲ್ಲ ಅದನ್ನು ತಿಳ್ಕೊಬೋದು.
The every trial is a voyage ಅಂತಾರೆ, ಅಂದರೆ ಅದೊಂದು ಪ್ರವಾಸ ಅಂತ. ಗಮ್ಯ ಏನು ಅಂತಂದರೆ ಟು ಅನರ್ತ್ the truth ಅಂತ. ಆ ಸತ್ಯ ಎಲ್ಲೋ ಹುದುಗೋಗಿದೆ, ಅದನ್ನು ಹೊಕ್ ಹೆಕ್ಕಿ ತೆಗೆದು ನೋಡಪ್ಪ ಅಂತಕ್ಕಂಥದ್ದಕ್ಕೆ ಇಡೀ ವಿಚಾರಣೆಯ ಪ್ರಮುಖ ಉದ್ದೇಶ ಏನು ಅಂತಂದರೆ quest is the unearthing the truth ಅಂತ. ಇವತ್ತಿನ ಈ ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಎಲ್ಲ ಭಾಗಗಳನ್ನು ಹಾಕ್ಕೊಂಡು ಬಂದಾಗ ನಾವು one two three four five six ಅಂತ ನಾವು ಪಟ್ಟಿ ಮಾಡ್ತಾ ಬಂತು ಅಂತಂದರೆ ನ್ಯಾಯಾಂಗದಲ್ಲಿ ಆ ನ್ಯಾಯಾಲಯದ ವಿಚಾರಣೆಯ ಬಹುಮುಖ್ಯವಾದ ಒಂದು ವಿಚಾರ ಅಂತಂದರೆ ಅದು ಸತ್ಯವನ್ನು ಕಂಡುಹಿಡಿಯೋದು ಅಂತ. ಹಾಗಾದರೆ ಸತ್ಯ ಅಂದರೆ ಏನು ಅಂತ ನೋಡಿ, ಎಲ್ಲಿಗೆ ಬಂದು ತಲುಪಟ್ರಿ ಅಂತ. ಸತ್ಯ ಅಂದರೆ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಸತ್ಯ ಅನ್ನೋದು ಸಬ್ಜೆಕ್ಟಿವ್ ಟರ್ಮ ಅನಿಸುತ್ತೆ. ನನಗಿಷ್ಟನಾ, ಅದಕ್ಕೋಸ್ಕರ ನಾನು ಒಪ್ಪಿದ್ದೀನಾ ಅಂತಂದರೆ ಸತ್ಯ ಸಾರ್ವಕಾಲಿಕವಾಗದ್ದು ಅಂತ ಹೇಳ್ತಾರೆ. ಸಾರ್ವಕಾಲಿಕ ಅಂತಂದರೆ ಎಟರ್ನಲ್ ಟ್ರುತ್ ಅಂತೀವಲ್ಲ ನಾವು, ಹಾಗೆ ಆ ಒಂದು ಒಂದು ಪ್ರಮುಖವಾದ ಅಂಗವನ್ನು ಕೊಟ್ಟಂಥ ದೇಶ ಮೊದಲನೇ ಮೌಲ್ಯ ಸತ್ಯ ಆಯಿತು.